ಮಹತೋಬಾರ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ ಅನ್ನುವಂಥದ್ದು. ಪುತ್ತೂರು ಜಾತ್ರೆ ಅಂತ ಹೇಳಿದರೆ ಅದರ ಪ್ರಮುಖವಾದ ವಿಶೇಷತೆ ಏನು ಅಂತ ಹೇಳಿದರೆ ಇಲ್ಲಿ ನಡೆಯುವಂತಹ ಬ್ರಹ್ಮ ರಥೋತ್ಸವ. ಬಹುಶಃ ಈ ಒಂದು ರಥೋತ್ಸವವನ್ನು ಕಣ್ತುಂಬಿಕೊಳ್ಳೋದಿಕ್ಕೆ ನಾಡಿನ ನಾನಾ ಭಾಗಗಳಿಂದ ಲಕ್ಷಾಂತರ ಮಂದಿ ಭಕ್ತರು ಬರ್ತಾರೆ ಅನ್ನುವಂಥದ್ದು. ಜೊತೆಗೆ ನೇರ ಪ್ರಸಾರದ ಮೂಲಕವೂ ಕೂಡ ಲಕ್ಷಾಂತರ ಮಂದಿ ಈ ಒಂದು ಅಭೂತಪೂರ್ವವಾದ ಕ್ಷಣವನ್ನು ಕಣ್ತುಂಬಿಕೊಳ್ತಾರೆ. ಸೊ ನೀವು ಗಮನಿಸಬಹುದು, ಬ್ರಹ್ಮರಥ ಅತ್ಯಂತ ಸುಂದರವಾಗಿ ಅತ್ಯಂತ ವೈಭವದಿಂದ ಕಾಣುತ್ತೆ ಆ ರಥೋತ್ಸವದ ಸಂದರ್ಭದಲ್ಲಿ. ಆದರೆ ಅದನ್ನು ಆ ರೀತಿ ತಯಾರು ಮಾಡೋದಕ್ಕೆ ಬಹಳಷ್ಟು ದಿನಗಳ ಶ್ರಮ ಇದೆ ಅನ್ನುವಂಥದ್ದನ್ನು ಹೇಳ್ಬೋದು. ನೀವೀಗ ಅಲ್ಲಿ ಆ ರಥವನ್ನು ಈಗ ರಥ ಕಟ್ಟುವಂಥ ಒಂದು ಆರಂಭಿಕ ಹಂತದ ಕೆಲಸಗಳು ಆಗ್ತಾ ಇದೆ. ಸರಿಸುಮಾರು ಎಪ್ಪತ್ತ ಒಂದು ಅಡಿ ಎತ್ತರದವರೆಗೂ ಕೂಡ ಇದರಲ್ಲಿ ವಿವಿಧ ರೀತಿಯ ಒಂದು ಅಲಂಕಾರವನ್ನು ನಾವು ಕಾಣ್ತೇವೆ. ಧ್ವಜ ಇರ್ಬೋದು, ಪತಾಕೆಗಳಿರ್ಬೋದು, ಎಲ್ಲವನ್ನು ಕೂಡ ನಾವು ನೋಡ್ತೇವೆ. ಆದರೆ ಅದೆಲ್ಲವನ್ನು ಕೂಡ ಕಟ್ಟಬೇಕು ಅಂತ ಆದರೆ ಆರಂಭದಿಂದಲೇ ಕೆಲಸವನ್ನು ಮಾಡಬೇಕು. ಬಹುಶಃ ಈಗ ಆರಂಭಿಕ ಹಂತದ ಕೆಲಸಗಳಾಗಿದೆ. ಅಂದರೆ ಇನ್ನು ಮುಂದಿನ ಹಂತದ ಕೆಲಸವನ್ನು ಇನ್ನೊಂದು ವರ್ಗ ಮಾಡಿದರೆ ಅದರ ಮೊದಲಿನ ಕೆಲಸವನ್ನು ಅಂದರೆ ಆರಂಭಿಕ ಹಂತದ ಕೆಲಸಗಳನ್ನು ರಾಡ್ಗಳನ್ನು ಕಟ್ಟುವಂಥದ್ದಿರ್ಬೋದು, ಅದನ್ನು ವ್ಯವಸ್ಥಿತವಾಗಿ ಸಿದ್ಧಪಡಿಸುವಂಥ ಕೆಲಸವನ್ನು ಮಾಡಿರುವಂಥದ್ದು ಈಗ ನಾವು ನೋಡ್ತಾ ಇದ್ದೇವೆ. ಅದನ್ನು ಮಾಡಿರುವಂತಹ ತಂಡ ಇದು. ದೇವಸ್ಥಾನದ ನಿತ್ಯ ಚಾಕರಿಯನ್ನು ಮಾಡುವಂತಹ ಆ ತಂಡ ಸರಿಸುಮಾರು ಒಂಬತ್ತು ಮಂದಿ ಈ ಒಂದು ಕಾಯಕದಲ್ಲಿ ತೊಡಗಿಸಿಕೊಳ್ತಾರೆ. ಹಲವು ದಿನಗಳಿಂದ ಈ ಒಂದು ಕೆಲಸವನ್ನ ಮಾಡಿ ಇದೀಗ ಒಂದು ಹಂತದ ಆರಂಭಿಕ ಕೆಲಸ ಮುಗಿದಿದೆ ಅನ್ನುವಂಥದ್ದನ್ನು ಹೇಳ್ಬೋದು. ಅಂದರೆ ನೋಡೋದಿಕ್ಕೆ ಬಹಳ ಸುಲಭ ಅಂತ ಅನಿಸ್ಬೋದು, ಆದರೆ ಖಂಡಿತ ಇದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಎತ್ತರಕ್ಕೆ ಹೋಗಿ ಅಷ್ಟೊಂದು ಭಾರದ ಸಲಕರಣೆಗಳನ್ನು ಆ ರೀತಿ ಸಿದ್ಧಪಡಿಸೋದು ಅಂತ ಹೇಳಿದ್ರೆ ಆ ಸಾಮಾನ್ಯ ಜನರಿಗೆ ಅದು ಸಾಧ್ಯ ಆಗುವಂಥ ವಿಚಾರ ಅಲ್ಲ. ಆದರೆ ಅದನ್ನು ಅಷ್ಟೊಂದು ಭಕ್ತಿಯಿಂದ, ಶ್ರದ್ಧೆಯಿಂದ, ಅಷ್ಟೊಂದು ನಮಗೆ ನೋಡುವಾಗ ಸುಲಭ ಅನ್ನುವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಸೊ ಇವರ ಒಂದು ಶ್ರಮಕ್ಕೆ ನಾವು ಒಂದು ಆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇವರ ಒಂದು ಅನುಭವ ಹೇಗಿದೆ ಮತ್ತು ಈ ಕೆಲಸದಲ್ಲಿ ಅವರಿಗೆ ಎಷ್ಟು ತೃಪ್ತಿ ಇದೆ ಅನ್ನುವಂಥದ್ದನ್ನು ಕೂಡ ನಾವು ಕೇಳೋಣ. ಸೊ ಎಲ್ಲರನ್ನು ಕೂಡ ಸ್ವಲ್ಪ ಸ್ವಲ್ಪ ಮಾತಾಡಿಸಿಕೊಂಡು ಬರೋಣ. ನಾನು ನಮಸ್ತೆ, ನಿಮ್ಮ ಹೆಸರು?
ಸರ್ ನಮಸ್ತೆ. ಶರತ್.
ಓಕೆ, ನೀವು ಎಷ್ಟು ವರ್ಷದಿಂದ ಇದರಲ್ಲಿ ತೊಡಗಿಸಿಕೊಂಡಿದ್ದೀರಿ?
ನಾನು ಏಳು ವರ್ಷದಿಂದ.
ಏಳು ವರ್ಷದಿಂದ. ಸೊ ಹೇಗೆ ಈ ರಥ ಕಟ್ಟುವಂಥ ಕೆಲಸ, ನಿಮ್ಮ ಒಂದು ಅನುಭವ ಇದರಲ್ಲಿ?
ಅಂದರೆ ರಿಸ್ಕ್ ಜಾಸ್ತಿ ಇದರಲ್ಲಿ, ರಿಸ್ಕ್ ಜಾಸ್ತಿ ಆದರೂ ಕೂಡ ಖುಷಿಯಿಂದ ಮಾಡ್ತೇವೆ.
ರಿಸ್ಕ್ ಜಾಸ್ತಿ ಆದರೂ ಕೂಡ ಖುಷಿಯಿಂದ ಮಾಡ್ತೀರಿ. ಓಕೆ, ಅಂದರೆ ಕಷ್ಟ ಆಗೋದಿಲ್ಲ, ನೋಡುವಾಗಲೇ ಭಯ ಆಗುತ್ತೆ ಅಷ್ಟು ಎತ್ತರದಿಂದ ಅನ್ನುವಂಥದ್ದು ಹೊರಗಿಂದ ನೋಡುವವರಿಗೆ. ಸೊ ನಿಮಗೆ ಹೇಗೆ ಅನಿಸುತ್ತೆ?
ಪ್ರಥಮವಾಗಿ ಬರುವಾಗ ಭಯ ಆಗ್ತದೆ, ಮತ್ತು ಕೆಲಸ ಮಾಡಿ ಮಾಡಿ ಅಭ್ಯಾಸ ಆಗಿ ಹೋಗಿದೆ.
ಹ್ಞೂ ಓಕೆ, ಅಂದರೆ ನಿತ್ಯ ನೀವು ಇಲ್ಲೇ ಇರ್ತೀರಿ, ಬೇರೆ ಏನಾದರೂ ಕೆಲಸವನ್ನು ಮಾಡುವಂಥದ್ದು ಇದೆಯಾ ನೀವು?
ಬೇರೆ ಅಂದರೆ ನಾನು ಇದು ನಿತ್ಯ ಬರೋದು ಎರಡು ವರ್ಷ ಆಗಿದೆ ಇಲ್ಲಿಗೆ. ಮೊದಲು ನಾನು ಪೋಸ್ಟ್ ಆಫೀಸಲ್ಲಿದ್ದೆ.
ಓಕೆ ಓಕೆ
ನಂತರ ಈಗ ಅಂದರೆ ಜಾತ್ರೆ ಸಮಯದಲ್ಲಿ ಬರ್ತಿದ್ದೆವು. ಅಂದರೆ ಅಣ್ಣನವರು ಸಹ ಇಲ್ಲೇ ಇರೋದು ಮೊದಲಿಂದಲೇ.
ಓಕೆ ಹ್ಞೂ
ಹಾಗೆ ನಂತರ ಕಾಲೇಜ್ ಆದಮೇಲೆ ಇಲ್ಲಿ ಬರ್ತಿರೋದು.
ಓಕೆ. ಸೊ ಈಗ ದೇವರ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೀರಿ. ಸೊ ಹೇಗಿದೆ ನಿಮ್ಮ ಒಂದು ಅನುಭವ ದೇವರ ಸೇವೆಯಲ್ಲಿ?
ತೊಂದರೆ ಇಲ್ಲ, ನೆಮ್ಮದಿ ಖುಷಿ ಇದೆ,
ಖುಷಿ ಇದೆ ಅಂತ. ಓಕೆ, ಸೊ ಎಲ್ಲರೂ ಕೂಡ ಖುಷಿಯಿಂದ ಪಾಲ್ಗೊಳ್ತಾ ಇದೆ.
ಖುಷಿಯಿಂದ ಒಗ್ಗಟ್ಟಿನಿಂದ ಇದ್ದೇವೆ.
ಓಕೆ, ಅಂದರೆ ಪ್ರತಿ ವರ್ಷ ನಿಮ್ಮ ಇಷ್ಟೇ ಮಂದಿ ಮಾಡುವಂಥದ್ದು ಇದು.
ಹಾಂ ಹೌದು, ಪ್ರತಿ ವರ್ಷ ಇಷ್ಟೇ ಮಂದಿ.
ಓಕೆ, ಎಸ್, thank you. ಅಣ್ಣ, ಈರ್ನ ಬುದಾರ ಅಜಯ್ ಎಂದು.
ಎನ್ನ ಪುದರ್ ಅಜಯ್.
ಸೊ ಎಂಚ ಈರ್ನ ಒಂಜಿ ಅನುಭವ
ಖುಷಿ ಒಂಜಿ ಬೇಲೆ ಅನ್ಪುನ ಪತ್ತ್ ವರ್ಷ ಆಂಡ್.
ಅಂಚ? ಈರ್ ಏತ್ ವರ್ಷ ಅಂಡು? ಪತ್ತು ವರ್ಷ ದಿಂಚಿ ರಥ ಕಟ್ಟೊಂದುಲ್ಲಾರು.
ಹಾಂ ಹಾಂ
ಆ ಬಂಡ ನಿಕಲ ಈ ಬಂಡ ಫಸ್ಟ್ ಲೆವೆಲ್ದ ಬೇಲೆ ಏತ್ ದಿನ ಬೋಡ ನಿಕ್ಲೆಗ್?
ಎಂಕುಲು ಬೇಗ ಬತ್ತುಂಡ ಒಂಚೂರು ಬೇಗ ಆಪುಂಡು, ಒಂಚೂರು ಲೇಟ್ ಆದ್ ಬತ್ತುಂಡ ಒರ್ಂಬ ದಿನ.
ಓಕೆ, ಒಂಜಿ ಅಂದಾಜು ಏತ್ ದಿನ ಅದು ತೊಂದರೆ? ಒಂಬ ದಿನ ಲೆಕ್ಕನೇನಾ? ಒಂಬನೇ ದಿನ, ಒಂಬ ದಿನಟ್ಟೆ ಏತ್ ಆವೊಡು.
ಹಾಂ ಈತ ಆವೊಡು.
ಓಕೆ, ನಾನು ಇಟ್ಟದಾದ ಬೇಲೆ ಬಾಕಿ ಉಂಡು.
ನನ ಒಂಜಿ ಸಿಂಹ ಕುಲ್ಲಯೆರೆ ಉಂಡು, ಬೊಕೊಂಜಿ ಐತ ಕೈ ಕುಲ್ಲಯೆರೆ ಉಂಡು.
ಓಕೆ ಓಕೆ, ಅವು ಅಣ್ಣ ನಿಖಲ್ನ ಬೇಲೆ ಅಡೆಗೆ ಮುಗಿ.
ಅವು ಆಂಡ ಎಂಕಲ್ನ ಮುಗಿಂಡ್ ಬೊಕ ಹಾಂ ಸುಬ್ರಹ್ಮಣ್ಯ.
ಓಕೆ, ಐಡ್ದು ಬುಕ್ಕ ನೆಕ್ಸ್ಟ್ ದಾಖಲೆ ಮನ್ಪುನ ಚಿನ್ನಪ್ಪ. ಓಕೆ, ಸೊ ಈರ್ನೊಂಜಿ ಅನುಭವ ದೇವರನ ಸೇವೆಡು
ಖುಷಿ ಆತೆ.
ಅಂಚ. ಓಕೆ, thank you ಅಣ್ಣ. ಈರ್ನ ಬುದಾರ್.
ರಾಜೇಶ್ ಪಂಡುದು.
ಓಕೆ, ಸೊ ಈರ್ನೊಂಜಿ ಅನುಭವ ಅನ್ಪುಂಡ.
ತೊಂದರೆ ಬಾರಿ ಖುಷಿ ಆಪುಂಡು ದೇವರನ ಕೆಲಸ ಅನ್ಪೆರ್.
ಹ್ಞೂ ಈರ್ ಏತ್ ವರ್ಷ ತಿಂಚೆ?
ಯಾನ್ ಪದಿನೈದು ವರ್ಷ ಕರಿಂಡ್ ಎಲ್ಲಿ ಉಪ್ಪುನಗನೆ ಬರೊಂದುಲ್ಲೆ ದೇವಸ್ಥಾನದ ಬೇಲೆ ಪೂರ.
ಓಕೆ, ರಥ ಕಟ್ಟುನ ಬೆಲೆ ಇಡ್ಲ ಪಾಲ್ಪಡೆಯುವಂದಿಲ್ಲ ಅಂಡ ಮಾತೆರ್ಲ ತೂನಾಗ ಒಂದು ಸುಲಭ ಅಂತ ತೋಜುಂಡು, ಅಂಡ ಅದು ಸುಲಭ ಇಜ್ಜಿ ಐತ ಬಗ್ಗೆ ದಾದ ಮನ್ಪಾರೆ.
ಹಾಂ ತಂದು ಅಂದ್ ರಿಸ್ಕ್ ಉಂಡು ಆಂಡ ಒಂಜಿ ಕೆಲಸ ಮನ್ಪುನೆಟ್ಲ ಒಂಜಿ ಖುಷಿ ಉಂಡು.
ಹ್ಞೂ ಓಕೆ, ಬಂಡ ಪ್ರತಿ ವರ್ಷ ಎಲ್ಲ ಕಟ್ಟುನಂಜಿನ ಪೂರ ಕ್ರಮ ಒಂಜೆ ಒಂಜೇ ರೀತಿ ಪಂಡ ನಿಕಲ್ನ ಸುರುತ ಅಂದು.
ಅಂದ ಒಂಜೆ ಒಂಜೇ ರೀತಿ ಸುರುತ.
ಓಕೆ, ಆಯ್ತು, ಐಡ್ದು ಬುಕ್ಕ ನನ್ನ ಏತ್ ದಿನತ್ತ ಬೇಲೆ ಬೋಡಾಪುಂಟ ತಟ್ಟು ಅಂದಿತ್ತೆ ನಿಕಲ್ನ ಬೇಲೆ ಅದು ಸುಬ್ರಹ್ಮಣ್ಯದಕ್ಲಿ.
ನನ ಅಕ್ಲೆ ಸುಬ್ರಹ್ಮಣ್ಯದಕ್ಲೆಗ್ ಅಂದ್ ಅವು ಅಕ್ಲು ಬತ್ತನೆ ಅಂಚನೆ ಅಂಚ
ಸೊ ಅಕ್ಲಿ ಎದ್ದು ದಿನಟ್ಟು ಮಲ್ಪೇರ ಅವೇನು? ಹ್ಞೂ ಅಂಚ. ಸೊ ಆಡೆಗೆ ಆ ಸಿಂಹನ ಪೂರ ಕುಲ್ಲ ಅಡೆಗೆ ನಿಕಲ್ನ ಬೇಲೆ ಮುಗಿಪುಂಡು.
ಎಂಕ್ಲ್ನ ಬೇಲೆ ಮುಗಿಂಡು.
ಓಕೆ, ಸೊ ಇರೆಗೆ ಏತು ಖುಷಿ ಉಂಡು.
ಹ್ಮ್ ತೊಂದರೆ ಖುಷಿ ಉಂಡು ನೆಮ್ಮದಿ.
ಓಕೆ ಓಕೆ, ಪಂಡ ಇತ್ತೆ ನಿತ್ಯ ಚಾಕರಿ ಅದು ಬೇಲೆ ಮಂತೊಂದುಲ್ಲೆರ್ ನಿನಗೆ ದುಂಬುದಾದ ಮಂತ ಡ್ರೈವರ್ ಆಯ್ತು ಐಡ್ದಿತ್ತ ನೆಟ್ಟು ನೆಮ್ಮದಿ ಉಂಡು.
ಹಾಂ ಚಾಕರಿ ಅದು ಬೇಲೆ ಮಂತೊಂದುಲ್ಲೆ ಡ್ರೈವರ್ ಆದಿತ್ತೆ ಅಂದ್ ಅಂದ್ ನೆಟ್ಟು ಅಂದ್
ಓಕೆ, ನಿಕ್ಲ ಟೀಮ್ ದಕ್ಕಲ ಬಗ್ಗೆ ಪನ್ಪುಂಡು.
ಮೈನಾದ ರವಿ ಪಂಡುದು ಆರ್ ಪೂರ ಕೆಲಸನ ವಹಿಸೊನ್ಪೆರ್ ಬೊಕ ಆನಂದೆರ್ ಅಕ್ಲೆನ ನೆಟ್ಟು ಬೊಕ್ಕದಕ್ಲು ಪೂರ ನೇತೃತ್ವಡ್ ನಡತೊಂದು ಉಪ್ಪುಂಡು ಅಂದ್.
ಹ್ಞೂ ಹ್ಞೂ ಓಕೆ, ಎಸ್. ಇನ್ನು ನೋಡಿದ್ವಿ ನಾವು ಆ ಮೇಲ್ಭಾಗದಲ್ಲಿ ಕಾಣುವಂಥ ಒಂದು ಗುಮ್ಮಟ ಏನಿದೆ, ಅದರಲ್ಲಿ ಆ ಅಂತಿಮ ಹಂತದ ಆ ತುತ್ತ ತುದಿಯವರೆಗೆ ಹೋಗಿ ಅದನ್ನು ಅದರ ಒಳಗೆ ನುಸುಳಿ ಆ ಒಂದು ಕೆಲಸವನ್ನು ಅತ್ಯಂತ ಚಾಕಚಕ್ಯತೆಯಿಂದ ಮಾಡಿರುವಂಥದ್ದನ್ನು ನೋಡಿದ್ದೇವೆ.
ಇರ್ನ ಪುದರ್?
ನಿರಂಜನ.
ಎಂಚ ಆಪುಂಡು?
ತೊಂದರೆ ಇಜ್ಜಿ, ಖುಷಿ ಆಪುಂಡು.
ಹ್ಞೂ ಏತ್ ವರ್ಷ ಅಂಡಿ ಇರು?
ಯಾನೊಂಜಿ ಐದು ವರ್ಷ.
ಐದು ವರ್ಷ ಇಂಚಿ. ಪಂಡ ಆತು ಕೊಡಿ ಮುಟ್ಟ ಪೋನಾಗ ತಿರ್ತು ತೂನಾಗದಲ್ಲ ಪೊಡಿ ಆಪುಜ?
ಇಜ್ಜ, ಒಂಜಿ ಅಭ್ಯಾಸ ಆತುಂಡು ಎಂಕ್ಲೆ ಚಪ್ಪರಲ ಆತೆ ಒಂದು ಹದಿನೇಳು ಪಾಡ್ಪ ಅಂಚ ಒಂಜಿ ಧೈರ್ಯ.
ಹ್ಞೂ ಅವು ಅಭ್ಯಾಸ ಆತುಂಡು ಅಂಚ ಇತ್ತೆ ಇತ್ತೆ ಏತರ ಏತರಗ್ಲ ಪೋಯೆರೆ ಆಪುಂಡು.
ಅಭ್ಯಾಸ ಆದ್ ಪೋತುಂಡು. ಅಭ್ಯಾಸ ಆದ್ ಐಕ್ಲ ಮಿತ್ತ್ ಪಾಡ್ದ ಐತರ ಪರ ಆಪುಂಡು.
ಓಕೆ.
ಬೊಕ ಸಪೋರ್ಟ್ ಉಂಡು ರವಿ ಆರ್ನ ಧೈರ್ಯ ಒಟ್ಟಿಗೆ ಬರ್ಪೆರ್ ಅಂಚಾದ್ ಸಪೋರ್ಟ್ ಎಂಕ್ಲ ಮಿತ್ತ್ ಆಪುಂಡು.
ಹ್ಞೂ ಓಕೆ. ಹ್ಞೂ ಸಪೋರ್ಟ್ ಪಂಡ ಮಾತೆರ್ನಲ ಬೋರ್ಡ್ ಆಪುಂಡು ಪಂಡ ಆತ ಜಾಗ್ರತೆಡ್ ಆತ ಒಂಜಿ ಗಮನ ದೀದ್ ಮನ್ಪೊಡು ಆಪುಂಡು ಬೇಲೆ.
ಅಂದ್ ಎಂಕ್ಲ ಒಂಜಿ ನಾಲ್ ಐನ್ ಜನ ಉಲ್ಲ ಒಟ್ಟಿಗೆ ಇತ್ತಿನ ಸಪೋರ್ಟ್ ಅಂಚ.
ಹ್ಞೂ ಅತೆ ಅಂಚ ಪಂಡ ಸಾಮಾನ್ಯವಾದ ಜವನೆರು ಇಂಚಿನ ದೇವರನ ಬೇಲೆಗೆ ಬರ್ಪುನ ನಂಗೆ ಬಾರಿ ಅಪರೂಪ ಅಂದ್ ಪನೊಲಿ. ಪಂಡ ಸೇವೆಗೆ ಬರ್ಪೇರು, ಸ್ವಯಂ ಸೇವಕರಾದ ಬೇಲೆ ಮನ್ಪೆರ್. ಅಂಡ ಇಂಚಿನ ಒಂಚೂರು ಬಂಗದ ಬೇಲೆಗೆ ಒಂಜಿ ತೊಡಗಿಸವನ ಅಂಚಿನವು ಬಾರಿ ಒಂಜಿ ಅಪರೂಪ ಅಂದ್ ಪನೊಲಿ. ಸೊ ಈರ್ನ ಒಂಜಿ ಪರ್ಸನಲ್ ಎಕ್ಸ್ಪೀರಿಯನ್ಸ್ ದೇವರ ಸೇವೆಡ್?
ದೇವೆರ್ನ ಸೇವೆಡ್ ಎಂಕ್ಲೆನೆ ಒಂಜಿ ಯಂಗ್ ಏಜ್ಡ್ ಪಂಡ ಎಂಕ್ಲೆನೆ ಉಲ್ಲನತ ಒಂಜಿ ಖುಷಿ.
ಹ್ಞೂ
ವಾ ದೇವಸ್ಥಾನಡ್ಲ ಅಂಚ ಯಂಗ್ ಏಜ್ ಏರ್ಲ ಇಜ್ಜೆರ್.
ಅಂದ್
ಎಂಕ್ ನಮ್ಮ ಪುತ್ ಮುಲ್ಪ ಮಾತ್ರ ಮಹಾಲಿಂಗೇಶ್ವರ temple ಅಂಚ ಒಂಜಿ ಖುಷಿ ಆತೆ.
ಹ್ಞೂ ಹ್ಞೂ ಓಕೆ. ಈರ್ ತುಂಬ ದಾದ ಮತ್ತೆ ಅಂತಾರೆ?
ಯಾನ್ ಕಾಲೇಜ್ ಪೋದು ಸೀದಾ ಇಡೆ
ಕಾಲೇಜ್ ಇದ್ದು ಸೀದಾ ಎಡೆಗೆ ಬರ್ತೀನಿ ದೇವರನ ಸೇವೆ.
ಸೇವೆ.
ಎಸ್, thank you. ಹಿರಿಯರಲ್ಲಿ ಸರ್ ನಮಸ್ತೆ.
ಅಪ್ಪಯ್ಯ ಅಪ್ಪಯ್ಯ ಪಂದ್.
ಚಿನ್ನ ಪುದರ್? ಅಪ್ಪಯ್ಯ. ಈರ್ ಏತ್ ವರ್ಷ ಸರ್?
ಯಾನ್ ಸ್ವತಃ ಆನಗನೆ ಶುರು ಮಂತೆ ಕೆಲಸ.
ರಥ ಆನಗನಿ ಅಂಚ ಪಂಡ ಸುರುಡ್ದು ಇಂಚ ಉಲ್ಲಾರ ನಿಕ್ಲು ಬೇತಾಳನ್ಲ ಈರೇ ಏನು ಮಲ್ಪುನ ಅಂದ್ ಐತ ಒಂಜಿ ಅನುಭವ.
ಅಂದ್ ಅಂದ್ ಯಾನ್ ಮಂತೆ ಆಯ್ತದ ಆಯ್ತು.
ಪಂಡ ದೇವೆರ್ನ ಸೇವೆ ಅಂದ್ ಪನ್ಪುನವು ಮಾತೆರೆಗ್ಲ ಒಂಜಿ ಅವಕಾಶ ತಿಕ್ಕುಜಿ.
ಅಂದ್ ಅಂದ್
ಅಂಡ ತಿಕ್ಕನೆಲ್ಲ ಬಾರಿ ಭಕ್ತಿಡ್ ಮನ್ಪುವರ್ ನಿಕ್ಲೆಗ್ ಐಟೆ ಒಂಜಿ ಸಾರ್ಥಕತೆ ಅಂದ್.
ಮಲ್ತೊಂದಿಪ್ಪ ಅಂಚ ತೊಂದರೆ ಇಜ್ಜಿ, ಆರಾಮ ಆರಾಮಲ್ಲ.
ಸೊ ಎಂಚ ಉಂಡು ಜೀವನ? ಏತ್ ಖುಷಿ ಉಂಡು, ನೆಮ್ಮದಿ ಉಂಡು, ಆರಾಮ ಉಂಡು ಆತೆ ದೇವರನ ಸೇವೆ ಅಂದ್ ಮಲ್ಪ ಅದೇ.
ಹಾಂ ಆರಾಮ, ತೊಂದರೆ ಇಜ್ಜಿ ದಾಲ. ಅಂದ್ ಅಂದ್
ಅಂಡ ಈರ್ನೊಟ್ಟುಗು ಈತ್ ಜವನೆರು ಬರೋಲ್ಲ ಆ ಜವನೆರ್ನ ಒಂಜಿ ಭಕ್ತಿನ್ ತೂನಗ ಇರೆಗ್ ದಾದ ಅನಿಸವುಂಡು?
ಜವನೆರ್ ಒಟ್ಟಿಗೆ ಇತ್ತಿನಡ್ದಾರ ಎಂಕ್ಲೆನ ಕೆಲಸ ನಡತೊಂದಿಪ್ಪುಂಡು ಅಂಚ ಅಂಚ ಮಾತೆರ್ಲ ಒಟ್ಟಿಗೆ ಸೇರ್ನ ಮಾತ್ರ ಒಂಜಿ ಕೆಲಸ ಆಪುಂಡು, ಒರಿಯಡ್ದ ಆಪುಜತೆ ಅಂಚ ಅಂಚ ಮಾತೆರ್ಲ ಒಂಜಿ ಎಂಕ್ಲೆ ಒಟ್ಟಿಗೆ ಇಪ್ಪುನಗ ಒಂಜಿ ಸಾರ್ಥಕತೆ ಪೋಪುಂಡು ಅಂಚ ಕೆಲಸ.
ಆತೆ ಜವನೆರ್ ಅಂದ್ ಅಂದ್ ಸಾರ್ಥಕತೆ. ಎಸ್, ಈರೆನ ಬೇತಾಳದ ಸಮಯ ಪಾತೆರ್ ಪೇರೆ ಟೈಮ್ ಅನ್ಪೆ ಇತ್ತೆ ಮಾತೇನೆಲ್ಲ ಕ್ಯಾಪ್ಟನ್ ಅಂದ್ ಪನೊಲಿ. ನಮಸ್ತೆ.
ನಮಸ್ತೆ.
ಎಂಚ
ನಾ ಖುಷಿ ಆಪುಂಡು ರಥಕ್ಕೆ ಬರ್ತೇನೆ, ಖುಷಿ ಆಪುಂಡು ಎಂಕ್ಲೆ ಬೇಲೆ ಅನ್ಪುಂಡು.
ಖುಷಿ ಆತೆ ಅಂದ್ ರಥನ ತೂಪುನಣೆ ಒಂಜಿ ಪೊರ್ಲು. ಅಂಡ ನಿಕ್ಲು ಐನ ಆತ ಒಂಜಿ ಪೊರ್ಲುಡು ಕಟ್ಟುನ ಬೇಲೆ ಎಲ್ಲ ಮಲ್ತೊಂದುಲ್ಲಾರ ಅಂದ್. ಸೊ ಈರ್ನ ಸೇವೆ ಏತ್ ವರ್ಷ ಅಂಡ್?
ಯಾನ್ ಸ್ಟಾರ್ಟಿಂಗ್ ಎಂಕ್ಲು ರಥ ಕೊರ್ನೊಟ್ಟುಗು ಹೆಬ್ರಿದಕಲ್ನೊಟ್ಟುಗು ಎಂಕ್ಲ ಸೇರೊಂದು ಕಟ್ಟುದವು.
ಹಾಂ
ಅನೆರ್ದ್ ಎಂಕ್ಲನೆ ಫಸ್ಟ್ ಕಟ್ಟುನ ಎಂಕ್ಲೆ ಫಸ್ಟ್ ವರ್ಷ ಆಂಡ ಬಿಚ್ಚಾಯಿನ ಎಂಕ್ಲ ಎಂಕ್ಲ ಅನೆರ್ದ್ ಕಂಟಿನ್ಯೂ ಎಂಕ್ಲನೆ ಅಂತೊಂದು ತೊಂದರೆ ಹ್ಞೂ.
ಹ್ಞೂ ಓಕೆ ಆಯ್ತು. ಅಂಚ ಅಂಡ ತುಯ್ಯರ ಸುಲಭ ಅಂತ ತೋಜುಂಡು. ಅಂಡ ಆ ಪ್ರತಿಯೊಂಜೆಲ್ಲ ನಿಕ್ಲು ಪಂಡ ಆತ ಜಾಗ್ರತೆ ಕಟ್ಟೋಡ ಆಪುಂಡು. ಅಂಡ ಪಂಡ ಐನ್ ಎಂಚ ನಿಕ್ಲು ಪ್ರತಿಯೊಂಜೆಲ್ಲ ಗುರ್ತ ಮಂತ ದಿವನ್ವರ ಎಂಚ ಅಂದ್?
ಹಾಂ, ಒಂಜೊಂಜಿ ಚಾನಲ್ ಒಂಜೊಂಜಿ ಗುರ್ತ ಅಂತಂದು ಎ ಬಿ ಸಿ ಡಿ ಅಂದ್ ಖಾಲಿ ಒಂಜಿ ನೆಟ್ಟುಡು ಇಪ್ಪುನು ಇಪ್ಪುನೆ ಒಂಜಿ ಇಂಚಿ ಪಟ್ಟಿ ಅವು ಒಂಚೂರು ಅಂಚಿ ಇಂಚಿ ಅಲ್ಲ ಡೇಂಜರ್.
ಓಕೆ. ಹಾಂ ಹಾಂ ವ್ಯತ್ಯಾಸ ಆಪುಂಡು ಅಂಚ. ಸೊ ಅವೇ ತುಯ್ಯರ ಸುಲಭ ಅಂತ ತೋಜುಂಡು, ಆತೆ ಬಂಗ ಉಂಡು. ಸೊ ಈರ್ನ ಒಂಜಿ ಜೀವನ ಒಂಜಿ ದೇವರನ ಒಂಜಿ ಪವಾಡ ಪನ್ಪುಂಡು
ಹಾಂ, ತೊಂದರೆ ಇಜ್ಜಿ, ದೇವಸ್ಥಾನಡ್ ಬೇಲೆ ಅನ್ಪುನ ಖುಷಿ ಆಪುಂಡು.
ಅತೆ ಅಂಚ.
ಹ್ಞೂ ಟೀಮ್ ಒಟ್ಟಿಗೆ ಸಪೋರ್ಟ್ ಉಲ್ಲೆರ್ ಎಂಕ್ಲು.
ಟೀಮ್ದ ಬಗ್ಗೆ ಆತಾ.
ಹ್ಞೂ
ಓಕೆ, ನೆತ್ತೊಟ್ಟುಗುತ್ತ ದೇವಸ್ಥಾನ ಬೇತದಾದ ಬೇಲೆ?
ಚಪ್ಪರದ ಬೇಲೆ ಅನ್ಪ ಬೊಕ್ಕ ಮಾಂತ ಬೇಲೆ ಅಂತ ಕೂಲಿ ಬೇಲೆ ಪೂರ ಅನ್ಪ ಎಂಕ್ಲು ಮುಲ್ಪ.
ಹ್ಞೂ, ಅದೇ ದೇವಸ್ಥಾನದ ದಾದ ವೆಹಿಕಲ್ ರೆಡಿ ಐಟನಿಕಲ್ನ ಖುಷಿ ಪಾತ್ರೆ.
ಹ್ಞೂ ದೇವಸ್ಥಾನ ಪೂರ ವೆಹಿಕಲ್ ರೆಡಿ.
ಸರ್ ನಮಸ್ತೆ, ಏರ್ನ ಬುದಾರು?
ನಮಸ್ತೆ. ಆನಂದ ಉಂಡದು
ಓಕೆ, ಈರ್ನ ಒಂಜಿ ಅನುಭವ?
ಅನುಭವ ಬೇಲೆ ಮನ್ಪುನವೇ ಒಂಜಿ ಖುಷಿ ಆಪುಂಡು. ರಥತ್ತ ಬೇಲೆ ಪಂಡ ಬಾರಿ ಧೈರ್ಯ, ಒಂಜಿ ಧೈರ್ಯ ಬೋಡು ಐಕ್ ಮಲ್ಲ ಮಿತ್ತ್ ಬರ್ತೊಡಂಡ
ಹ್ಞೂ ಹ್ಞೂ ಹ್ಞೂ
ಖುಷಿತ ಬೇಲೆ ಒಂಜಿ.
ಅಂಚ ಜವನಿಯರುಳ್ಳೇರು ಧೈರ್ಯ ನಿಕ್ಲೆಗತೆ.
ಜವನೆರ್ ಉಲ್ಲೆರ್
ಓಕೆ, ಆ ಜವನಿಯರಿಗೆ ನಿಕ್ಲ ಹಿರಿಯರ್ನ ಮಾರ್ಗದರ್ಶನ ಎಂಚ ಮಾತಾ ಕೇನ್ವರ ಹಿರಿಯಾಗ್ಲು ಪನ್ನೇನು ಪೂರ ಕೇನ್ವೇರು ಅದೇ ದೇವರನ್ನ ಸೇವೆಯನ್ನು ಮಲ್ತೊಂದು.
ಮಾತ ಕೇನ್ವೆರ್ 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 ದೇವೆರ್ನ ಸೇವೆ ಪಂಡುದು ಮಾತ ಒಗ್ಗಟ್ಟುಡು ಒಂಜಿ ಬೇಲೆ ಮಂತೊಂದು ಪೋಪ
ಹ್ಞೂ ಹ್ಞೂ ಅದೇ. ಸೊ ಅವು ಒಂಜಿ ದೇವರ ಅನುಗ್ರಹ ಒಂದುಂಡು.
ದೇವೆರ್ನ.
Thank you.
Sharath.
ನಮಸ್ತೆ, ಏನ ಬುದಾರು?
ನಮಸ್ತೆ. ಶರತ್.
ಶರತ್. ಸೊ ಈರ್ನಂಜಿ ಪಲ್ಲೆ ಅನುಭವ
ತೊಂದರೆ ಇಜ್ಜಿ.
ತೊಂದರೆ ಈರು ಏತು ವರ್ಷ ಅಂಡು ಮೂಲು ಸುರುಡ್ದು?
ಸುರುಡ್ದು ಉಲ್ಲೆ
ಸೊ ನೀವು ಮಾತಾಡ್ಲ ಹೆಚ್ಚಿನಾಕ್ಲು ಸುರುಡ್ದು ಇತ್ತನಾಕ್ಲತ್ತೆ, ಕೆಲವೊಂದು ಜನ ಆತು ಬಸತ್ತು ಸೇರುವಂದೇರು. ಅವು ಐಟೆ ಖುಷಿ ಆಯ್ತು.
ರೈಟ್.
ಈರ್ನ ಒಂಜಿ ದಾಲ ಒಂಜಿ ಜೀವನ ಒಂಜಿ ಬದಲಾವಣೆ ಆತನ ದೇವರನ್ನ ಸೇವೆ
ತೊಂದರೆ ಇಜ್ಜಿ ಇದನ್ನೇಟ.
ತೊಂದರೆ ಆಜಿ ಜನ ಪರತುಲ್ಲೇರು ಮಾತಾಡ. ಎಸ್, ನಾನೊಂಜಿ ಹಿರಿಯರುಲ್ಲೇರು. ಬಹುಶಃ ಅಂಬೇರೇನು ನಮ್ಮ ಜಾತ್ರಾ ದೇವರನ್ನ ಒಂಜಿ ಪೇಟೆ ಸವಾರಿದ ಸಂದರ್ಭ ತೂಪ ಒಂಜಿ ಕಟ್ಟೆ ಹಿಡ್ದು ನನೊಂಜಿ ಕಟ್ಟೆಗೆ ದೇವರು ಎತ್ತೋಡೊಂದಾಂಡ ಐಕು ದುಂಬು ಈ ಕಟ್ಟೆಡ್ ಆಯಿನ ಪೂಜೆದ ಸಾಮಗ್ರಿಯನ್ನು ಆ ಕಟ್ಟೆಗೆ ಎತ್ತದ ಅಲ್ಪದ ಪೂಜೆಗೆ ರೆಡಿ ಮನ್ಪುನಂಚಿನ ಒಂಜಿ ಬಟ್ಟಿನ ತುಂಬೊಂದು ಪೋಪುನಂಚಿನ ನಮ್ಮ ತೂವೊಂದು ಕರಿಸರ್ತಿ ಬೇರ್ನ ಬಗ್ಗೆ ಒಂಜಿ ವಿಶೇಷವಾದ ವರದಿನ ಮಂತಿತ್ತ. ಸೊ ಆರ್ಡ ಈ ಒಂಜಿ ಸೇವೆದ ಬಗ್ಗೆ ಕೇನ್ಗ. ಸರ್ ನಮಸ್ತೆ, ಎಂಚ ಆಪುಂಡು?
ನಮಸ್ತೆ. ತೊಂದರೆ ಇಜ್ಜಿ, ಖುಷಿ ಆಪುಂಡು. ಹ್ಞೂ ಅಂದ್ ಎಂತ ಅನ್ನ ಸುಬ್ರಹ್ಮಣ್ಯದಕ್ಲ.
ಎಂಚ ಇದು ಒಂಜಿ ಅಂತದ ಬೇಲೆ ಒಂದು ಬತ್ತುಂಡು
ಹಾಂ ಅಂದ್
ಸುಬ್ರಹ್ಮಣ್ಯದಕ್ಲೆನ ಬೇಲೆ. ಸೊ ಎಂಚ ಈ ಸರ್ತಿದ ಜಾತ್ರೆಗೆ ತಯಾರಿ?
ತೊಂದರೆ ಇಜ್ಜಿ, ಖುಷಿ ಆಪುಂಡು.
ಎಂಚ ಪೂರ ಬೇಲೆ ಪೂರ ರೆಡಿ ಮಂತೊಂದರ್ ಇತ್ತೇನೆ?
ಹ್ಞೂ ಹಾಂ ಅಂದ್ ಐತೆ ರೆಡಿ ಅಂತ.
ಅದೇ ಮತ್ತೆ ಜಾತ್ರೆಗೆ ಸಂಬಂಧಪಟ್ಟದ್ದು ನನ್ನ ದಾದ ಬೇಲೆ ಬಾಕಿ ಉಂಡು ನಿಕ್ಲ್ನ?
ಹ್ಞೂ ನನ್ನ ಇಂಚನೆ ಬಾಕಿದ ಕಂಬ ಪೂರ.
ಕಂಬ ಬಾಡ್ನು ಅಂಚ ಇತ್ತೆ ಈತ ಜವನಿರುಲ್ಲೇರ ಆತ ಒಂಜಾತ ಜನ ನಿಕ್ಲು ದುಂಬುಡ್ದಿಂಚ ಇತ್ತನಕ್ಲುಲ್ಲಾರ, ಒಂಜಿ ಒಂತೆ ಜನ ಪೊಸಬೇರುಲ್ಲೇರು.
ಹ್ಞೂ ಹ್ಞೂ
ಸೊ ಎಂಚ ಪೊಸಬೇರ್ನ ಬೇಲೆ ಪೂರ ಖುಷಿ ಆಪುಂಡು?
ತೊಂದರೆ ಖುಷಿ ಆಪುಂಡು. ಹಾಂ ಖುಷಿ ಆಪುಂಡು. ಒಟ್ಟಿಗೆ ಪುನಃ ಒಟ್ಟಿಗೆ ಪುನಃ ಒಟ್ಟಿಗೆ ಆಪುಂಡು.
ನಿಕ್ಲು ಪನ್ನೆನ್ ಪೂರ ಅದೇ ಅಂಚ ಮಾತೆರ್ಲ ಒಂಜಿ ಸೇರ್ದು ದೇವರನ್ನ ಸೇವೆ ಮಂತೊಂದುಲ್ಲಾರ.
ಹಾಂ ಮಾತೆರ್ಲ ಅಂದ್ ದೇವೆರ್ನ ಸೇವೆ ಮನ್ಪುನ.
ಅದೇ ಹೌದು. ಎಸ್, ಧನ್ಯವಾದ ಮಾತೆರೆಗ್ಲ, ನಿಕಲ್ನ ಸೇವೆ ಇಂಚನೆ ನಡತೊಂದು ಉಪ್ಪಾಡು.
ಇನ್ನು ರಥ ಕಟ್ಟುವುದು ಮಾತ್ರ ಅಲ್ಲ, ಈಗಾಗಲೇ ಹೇಳಿದರು ಜಾತ್ರೆಯ ಸಂದರ್ಭದಲ್ಲಿ ಅಂತಲ್ಲ, ಬಾಕಿ ಸಮಯದಲ್ಲೂ ಕೂಡ ದೇವಸ್ಥಾನದ ಏನೇನು ಕೆಲಸಗಳನ್ನು ವಹಿಸ್ತಾರೋ ಅಥವಾ ಕೆಲಸಗಳಿರುತ್ತೋ ಎಲ್ಲವನ್ನು ಕೂಡ ನಾವು ಮಾಡ್ತೇವೆ ಅನ್ನುವಂಥದ್ದು. ಇನ್ನು ಜಾತ್ರೋತ್ಸವದ ಸಂದರ್ಭದಲ್ಲಿ ಕೂಡ ಇವರದ್ದೆಲ್ಲರದ್ದು ಕೂಡ ಒಂದೊಂದು ಬೇರೆ ಬೇರೆ ರೀತಿಯ ಸೇವೆಗಳಿರುತ್ತೆ. ಅಂದರೆ ಜಾತ್ರೋತ್ಸವದ ಸಂದರ್ಭದಲ್ಲಿ ಅನೇಕ ಒಂದು ವಿಚಾರಗಳನ್ನು ನಾವು ಗಮನಿಸ್ತೇವೆ. ದೇವರ ಮುಂಭಾಗದಲ್ಲಿ ದೀವಟಿಗೆಗಳನ್ನು ಹಿಡಿಯುವಂಥದ್ದಿರ್ಬೋದು, ನಿಶಾನೆಗಳನ್ನು ಹಿಡಿಯುವಂಥದ್ದಿರ್ಬೋದು, ಧ್ವಜಗಳನ್ನು ಹಿಡಿಯುವಂಥದ್ದಿರ್ಬೋದು, ಇತ್ಯಾದಿ ಅನೇಕ ಜವಾಬ್ದಾರಿಗಳಿರುತ್ತೆ. ಇನ್ನು ಪುತ್ತೂರು ಜಾತ್ರೆಯ ಮತ್ತೊಂದು ಪೇಟೆ ಸವಾರಿಯ ಮತ್ತೊಂದು ವಿಶೇಷತೆ ಅಂತ ಹೇಳಿದರೆ ಗ್ಯಾಸ್ ಲೈಟನ್ನು ಹೊತ್ತುಕೊಂಡು ಹೋಗುವಂಥದ್ದು ಕೂಡ ನಾವು ಇಲ್ಲಿ ವಿಶೇಷವಾಗಿ ಕಾಣ್ತೇವೆ. ಸೊ ಇವರೆಲ್ಲರೂ ಕೂಡ ಅದನ್ನು ಕೂಡ ನಿರ್ವಹಿಸ್ತಾ ಇದ್ದಾರೆ. ಸೊ ಯಾರ್ಯಾರು ಯಾವುದ್ಯಾವುದನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಕೇಳೋಣ. ಏನ ಜವಾಬ್ದಾರಿ ಸರ್?
ಯಾನ್ ಶಿಲಾಲ್ ದಂಡ ಶಿಲಾಲ್.
ನನ್ನ ಶಿಲಾಲ್. ಓಕೆ, ಏನು ಮಾತಂದ್ರೆ ಇರ್ನ
ಗ್ಯಾಸ್ ಲೈಟ್ ರಿಪೇರಿಲ ಪೂರ ರೆಡಿ ಮಂತ್ ಕೊರ್ಪುನು ಗ್ಯಾಸ್ ಲೈಟ್.
ರಿಪೇರಿ ಇಲ್ಲ, ರಿಪೇರಿ ಮಾಡ್ಕೊಂಡು ಪಂಡ ಇತ್ತೆ ನಂಗೆ ಗ್ಯಾಸ್ ಲೈಟ್ ತುಯರ್ನೇ ತಿಕ್ಕುಜಿ ಸಾಮಾನ್ಯ ದಿಕ್ಕಡ ಎಂಚ.
ಇತ್ತೆ ಪೂರ ಪೊಸತ್ತಾತ್ ಇತ್ತೆ ಗ್ಯಾಸ್ ಗ್ಯಾಸ್ ಲೈಟ್ ಬರ್ತುಂಡು.
ಹಾಂ, ಪರತನೆ ರಿಪೇರಿ.
ದುಂಬಂಡ ಅವು ನಮ್ಮ ಚಿಮಿನಿ ಎಣ್ಣೆದ ಗ್ಯಾಸ್ ಲೈಟ್ ಇತ್ತುಂಡು.
ಹಾಂ, ಓಕೆ, ಅಂಚ ಇತ್ತೆ ಗ್ಯಾಸ್ ಅದಾನೆ ಬೈ.
ಇತ್ತೆ ಗ್ಯಾಸ್ದ ಪೂರ ರೆಡಿ ಆತುಂಡು.
ಓಕೆ, ಐನ್ ರಿಪೇರಿ ಮನ್ಪೇರೆ ಎಂಚ ಐಟಮ್ ಪೂರ ತಿಕ್ಕೊಂಡು.
ರಿಪೇರಿ ಪಂಡ ಈ ಗ್ಯಾಸ್ ದಿಂಜಾದ್ ಬೊಕ ದಾಯ್ತನ ಒಂದು ಮೆಂಟ್ಲ್ ಕಟ್ಟುನ ಅವು ಪೂರ ಇಪ್ಪುಂಡು.
ಹಾಂ, ಬೋರ್ಡ್ ಲೆಕ್ಕ ತಯಾರು ಮನ್ಪುನ ಓಕೆ, ಐನು ಮಂತೊಂದುಲ್ಲ ಅದ.
ಆತೆ ಬೋಡಲ್ಲಿ ತಯಾರು ಮಂತ್ ಕೊರ್ಪುನು ಆತೆ ಮಂತ.
ಗ್ಯಾಸ್ ಗ್ಯಾಸ್ ಲೈಟ್
ಎಸ್, ಈರ್ನ ಗ್ಯಾಸ್ ಲೈಟ್. ಆ ಗ್ಯಾಸ್ ಲೈಟ್ದೆಲ್ಲ ಬಾರಿ ವಿಶೇಷತೆ ಪಂಡ ನಮ್ಮ ಮೂಲ ಮಾತ್ರ ಹೆಚ್ಚಾದು ತೂವಲಿ ಎಂದು ಮನ್ಪಿನಿ. ಸೊ ಅವೇನು ಎಂಚ ನಿಕ್ಲು ಪಂಡ ಸುರುಡ್ದು ಲಾಸ್ಟ್ ಮುಟ್ಟಲ್ಲ ಪತ್ತೊಂದು ಹೋಗ್ಬಾರ.
ಹಾಂ ಲಾಸ್ಟ್ ಮುಟ್ಟಲ ಬತ್ತೊಂದು ಫಸ್ಟ್ ಶುರು ಅಂತ ದೇವರು ಉಳಾಯಿನ ಬತ್ತೊಂದಿಪ್ಪು.
ಹ್ಞೂ, ಓಕೆ, ಒಟ್ಟು ಏತು ಗ್ಯಾಸ್ ಲೈಟ್ ಉಪ್ಪುಂಡು?
ಒಟ್ಟು ಪದ್ನಾಲು ಪದ್ನ ಹಾಂ ಮಾತ ಮಾತ ದಿನೋಲ ಬೋಡು ದಿನೋಲ ಪದ್ನಾಲ್ಕು ಗ್ಯಾಸ್ ಲೈಟ್ ಬೋಡು.
ಓಕೆ, ಪಂಡ ಪ್ರತಿದಿನದ ಪೇಟೆ ಸವಾರಿಗ್ಲ ಬೋರ್ಡು ನೀನು ಪದ್ನಾಲ್ಕು ಗ್ಯಾಸ್ ಲೈಟನ್ನ ನಿಕ್ಲು ಕೊನೊಪಾರ.
ಹಾಂ.
ಎಸ್, ಈರ್ನ ಈರ್ನ ಬೇತಾಳದ ಬೇತಾಳದ ಜವಾಬ್ದಾರಿ
ಎನ್ನ ಬೇತಾಳ ಬೇತಾಳನ ಒಂಜಿ ನಲಿಪಾವುನ ಕೆಲಸ ಅಂಚ
ಅಂಚ. ಸೊ ಐನು ಮಾತೆರ್ಲ ತೂದು ಆ ದೇವರೇನು ಒಂಜಿ ಸಂತೋಷ ಪಡೆಪೇರು ಅಂಚ.
ಒಂಜಿ ಸಂತೋಷ ಪಡೆಪೆರ್ ಆತೆ ಅಂದ್ ಅಂದ್.
ಎಸ್, ಈರ್ನ ಕಾಣಿಕಡೆ ಕಾಣಿಕಡೆ ಈರ್ನ
ಕ ಎನ್ನ ಕಾಣಿಕೆ ಡಬ್ಬಿ.
Light, gas light.
Gas light ಈರ್ನ ಈರ್ನ
ಎನ್ನ ದಂಡು ಶಿಲಾಲ್.
ನಿಶಾನೆ ಪಕ್ಕಿ ನಿಶಾನೆ.
ನಿಶಾನ. ಓಕೆ, ಎಸ್, ಇದಿಷ್ಟು ಇವರು ಮಾಡ್ತಾ ಇರುವಂಥ ಸೇವೆಗಳು. ಯಾಕೆ ಈ ಒಂದು ವಿಚಾರಗಳನ್ನು ಹೇಳ್ತಾ ಇದ್ದೇವೆ ಅಂತ ಹೇಳಿದರೆ, ನಾನು ಆರಂಭದಲ್ಲಿ ಹೇಳಿದ ಹಾಗೆ ಇದು ಅತ್ಯಂತ ಸುಲಭದ ಕೆಲಸ ಖಂಡಿತ ಅಲ್ಲ. ಅಷ್ಟೇ ಶ್ರಮವನ್ನು ಬೇಡುವಂತಹ ಕೆಲಸ, ಜೊತೆಗೆ ಅಷ್ಟೇ ಒಂದು ಶ್ರದ್ಧಾಭಕ್ತಿಯಿಂದ ಎಲ್ಲರೂ ಕೂಡ ಈ ಒಂದು ಸೇವೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬಹುಶಃ ದೇವಸ್ಥಾನಕ್ಕೆ ಬಂದವರೆಲ್ಲರೂ ಕೂಡ ಇವರನ್ನು ನಿತ್ಯ ನೋಡ್ತಾ ಇರ್ತಾರೆ. ಆದರೆ ಇವರ ಒಂದು ವಿಶೇಷವಾದ ಕೆಲಸ ಅಥವಾ ವಿಶೇಷವಾದ ಶ್ರಮ ಏನಿದೆ ಅನ್ನುವಂಥದ್ದನ್ನು ತೋರಿಸುವಂಥ ನಿಟ್ಟಿನಲ್ಲಿ ಈ ಒಂದು ವರದಿಯನ್ನು ಮಾಡ್ತಾ ಇದ್ದೇವೆ ಅನ್ನುವಂಥದ್ದು. ಇನ್ನೇನು ಕೆಲವೇ ದಿನಗಳಲ್ಲಿ ಜಾತ್ರೆ ಆರಂಭ ಆಗುತ್ತೆ. ಆ ಜಾತ್ರೆಯ ಸಂದರ್ಭದಲ್ಲಿ ಇನ್ನೊಂದಷ್ಟು ವರದಿಗಳನ್ನು, ವಿಶೇಷವಾಗಿ ಇಂಥ ಒಂದು ವಿಶೇಷ ಸೇವೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡುವಂಥ ವರದಿಗಳನ್ನು ನಿಮ್ಮ ಮುಂದೆ ಇಡ್ತೇವೆ ಅನ್ನುವಂಥದ್ದನ್ನು ಹೇಳ್ತಾ, ಲೋಕೇಶ್ ಬನ್ನೂರು, ಸುಧಾಕರ್ ಪಾಟೀಲ್ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.